ಹಾಯ್ ಎಲ್ರಿಗೂ ನಮಸ್ಕಾರ. Nethra vlogs YouTube ಚಾನಲ್ಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಮ್ಮೂರಿನ ಫೇಮಸ್ ಹಬ್ಬ ನಿನ್ನೆ ಗಂಗೊಳ್ಳಿ ರಥೋತ್ಸವ. ನಾನು ಹಬ್ಬಕ್ಕೆ ಹೋಯ್ದಿದ್ದೆ, ಹಾಗೆ ನಿಮಗೂ ಕೂಡ ಹಬ್ಬ ತೋರಿಸುವಂಥ ವೀಡಿಯೋ ಮಾಡಿದ್ದಿದ್ದೆ. ಬನ್ನಿ ಹಬ್ಬಕ್ಕೊಬ್ಬ. ರಥೋತ್ಸವ ಅಂದ ತಕ್ಷಣ ರಥನ ಕಾಂಬುದೇ ಒಂದು ಚಂದ ಅಲ್ಲ. ರಥದೊಳಗೆ ಕುಳಿತಿರುವ ವೆಂಕಟರಮಣ ನಂಬಿದವರಿಗೆ ಇಂಬು ಕೊಟ್ಟು ಸಲಹುವ ಅಂಬುಜೋದ್ಭವ ಎನ್ನುವ ಭಾವನೆ ಇದೆ. ರಥಕ್ಕೆಲ್ಲ ಕೈ ಮುಗ್ದಾದ್ಮೇಲೆ ಇಲ್ಲಿಂದ ನಾವು ಸೀದಾ ಹೊರಟದ್ದು ಇಯರಿಂಗ್ ಕಲೆಕ್ಷನ್ಗೆ. ತಕಂತೂ ಬಿಡತ್ತೋ ನೆಕ್ಸ್ಟ್ ವಿಷಯ, ಆದರೆ ಕಾಂಬುದಂತೂ ಬಿಡುವುದಿಲ್ಲ. ನೀವು ಒಂದ್ಸಲ ಕಣ್ಕಣಿ. ಲೈಟಿಂಗ್ಸ್ ಎಲ್ಲ ಮಾಡಿ ಅದೆಷ್ಟು ಕಲರ್ಫುಲ್ಲಾಗಿ ತೋರ್ತಾ ಇತ್ತಂದರೆ ಕಾಂಬಕ್ಕೆ ಎರಡು ಕಣ್ಣು ಸಾಲ. ಅದ್ರ ಮಧ್ಯೆ ಆ ಚಂಡೆ ಸೌಂಡ್ ಕೇಂಬುಕ್ಕೆ ಒಂಥರ ಖುಷಿ ಆಗ್ತಾ ಇದ್ದಿತ್ತು. ರಥ ಎಳು ಸ್ವಲ್ಪ ಹೊತ್ತು ಲೇಟ್ ಇತ್ತಂತ ಗೊತ್ತಾದ ತಕ್ಷಣ ನಾವು ಒಂದು ರೌಂಡ್ ಹಬ್ಬ ಸುತ್ತುವ ಅಂತೇಳಿ ಹೋಯ್ತು. ಯಾವ ಅಂಗಡಿ ಇಲ್ಲ ಹೇಳಿ, ಎಲ್ಲ ಅಂಗಡಿನೂ ಒಂದೇ ಸ್ಪಾಟಲ್ಲಿ ಇದ್ದಿತ್ತಲ್ಲ. ಬನ್ನಿ ನೀವು ಒಂದ್ಸಲ ನೋಡ್ಕೊಂಡು ಬನ್ನಿ. ಕಂಡ್ರೆ ಅಲ್ಲ ಎಷ್ಟು ಅಂಗಡಿ ಬಂದಿತ್ತಂತೆ ನಿಮಗೆ ಗೊತ್ತಾಗಿರೋದು. ಹಾಗೆ ನಾನು ನಿಮ್ಗೆ ಒಂದು ಅಂಗಡಿ ಇನ್ನೂ ತೋರಿಸ್ಲಿಲ್ಲ. ಅದು ಯಾವುದಂದರೆ ಮುಂಡಕ್ಕಿ ಅಂಗಡಿ. ಮುಂಡಕ್ಕಿ ತಕಂಡೆ ಹಬ್ಬ ಪೂರೈಸೋದಿತ್ತ ಹೇಳಿ. ಹಬ್ಬಕ್ಕೆ ಹೋಗಿ ಬಂದ್ರ ಕೂಡಲೇ ಮನೆ ಕೆಂಪು ಫಸ್ಟ್ ಕ್ವಶನೇ ಅದೇ, ಮುಂಡಕ್ಕಿ ತಂದಿದ್ಯಾ ಅಂತೇಳಿ. ಇನ್ನು ಒಂದು ವಾರದವರೆಗೆ ಮನೆಗೆ ಚಾ ತಿಂಡಿಗೆ ಅದೇ ಆಗಿರತ್ತೆ. ನೆಕ್ಸ್ಟ್ ಇರೋದು ಪರ್ಸ್ ಕಲೆಕ್ಷನ್, ಬ್ಯಾಗ್ಸ್, ಬಳೆ ಅಂಗಡಿ, ಪುನಃ ಅದೇ ಅದೇ ಅಂಗಡಿ. ಎಂತಕ್ಕಂದರೆ ಎರಡು ರೋಡಿನ ಎರಡೂ ಕಡೆಯಲ್ಲಿ ಅಂಗಡಿ ಹಾಕಿದ್ದೀರಿ. ಬನ್ನಿ, ರಥೋತ್ಸವ ಶುರುವಾಯ್ತು. ಈಗ ದೇವಸ್ಥಾನದಿಂದ ಅರಳಿಕಟ್ಟೆ ತನಕ ರಥನ ಎಳಿತರು ಫಸ್ಟ್. ಆಮೇಲೆ ಅಲ್ಲಿಂದ ಪುನಃ ದೇವಸ್ಥಾನ ತನಕ ಮತ್ತೆ ವಾಪಸ್ ಎಳೆಯುವಂಥದ್ದು. ಹೂವಿನ ಗಿಡ ಇಷ್ಟಪಡೋರಿಗೂ ಕೂಡ ಎಲ್ಲ ಥರದ ಗಿಡನೂ ಅಲ್ಲಿದ್ದಿತ್ತು. ರೋಸ್, ದಾಸವಾಳ ತುಂಬ ಚಂದ ಕಾಣ್ತಿತ್ತು ಅದು ಕೂಡ. ಈಗ ಪುನಃ ಅರಳಿಕಟ್ಟೆಯಿಂದ ದೇವಸ್ಥಾನ ತನಕ ರಥನ ಎಳೆಯುವಂಥದ್ದು. ಇದೇ ಈ ಗಂಗೊಳ್ಳಿ ರಥೋತ್ಸವದ ವಿಶೇಷತೆ. ಏನಂದರೆ ಒಂದ್ಸಲ ದೇವಸ್ಥಾನದಿಂದ ಅರಳಿಕಟ್ಟೆ ತನಕ, ನೆಕ್ಸ್ಟು ಸ್ವಲ್ಪ ಹೊತ್ತು ಬಿಟ್ಟು ಅರಳಿಕಟ್ಟೆಯಿಂದ ದೇವಸ್ಥಾನದ ತನಕ ವಾಪಸ್ ರಥವನ್ನು ಎಳೆಯುವಂಥದ್ದು. ಅದು ಕಾಂಬಕ್ಕೆ ಒಂಥರ ಖುಷಿ ಅನಿಸುತ್ತೆ. ಹಾಗೆ ಇಷ್ಟೋ ತನಕ ಹಬ್ಬ ತಿರ್ಗದ್ದೇ ಆಯಿತು. ಇನ್ನು ನೆಕ್ಸ್ಟ್ ಹಬ್ಬದಾಗೆ ಎಂತ ತಿಂದೆ ನಾವು ಮನೆಗೆ ಹೋಗ್ದಿತ್ತ ಹೇಳಿ. ಹಬ್ಬದಾಗ ತಿಂದಿದ್ರೆ ಹಬ್ಬ ಇನ್ಕಂಪ್ಲೀಟ್ ಅನ್ಲಕ್.
ಮುಂಡಕ್ಕಿ ಉಪ್ಕರಿ ತಿಂದು ಸ್ವೀಟ್ ಕಾರ್ನು ತಿನ್ಕನ್ಸ್ತು. ಸ್ವೀಟ್ ಕಾರ್ನ್ ತಿಂದ್ರ ಮೇಲೆ ಗೋಬಿ ತಿಂದಿದ್ರೆ ಹಬ್ಬ ಅಂತೂ ಆತೇ ಇಲ್ಲ ನನ್ನ ಪ್ರಕಾರ. ಗೋಬಿ ತಿಂತು ಹಾಗೆ ಇನ್ನೊಂದು ಸ್ಪೆಷಲ್ ಪೊಟ್ಯಾಟೊ ಟ್ವಿಸ್ಟರ್, ಇದಂತೂ ಬೇಕೇ ಬೇಕು ಹಬ್ಬಕ್ಕೆ. ಇಲ್ಲಿಗೆ ಹಬ್ಬ ಕಂಪ್ಲೀಟ್ ಆಯ್ತು. Thank you for watching. Thank.